ಸ್ಯಾಂಡಲ್ವುಡ್ನಲ್ಲಿ casting couch ಕಂಪನವನ್ನೇ ಸೃಷ್ಟಿ ಮಾಡಿದೆ. ಡೈರೆಕ್ಟರ್ ಈ ಮಟ್ಟಕ್ಕೆ ಇಳಿಬಾರ್ದು, ರಾಮ್ ಜನಾರ್ದನ್ ವಿರುದ್ಧ ಈಗ ಸಾರಾ ಗೋವಿಂದ್ ಕಿಡಿಕಾರಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಈ ವರದಿಯನ್ನ ನೋಡಿದ್ದೇನೆ. ಸ್ಯಾಂಡಲ್ವುಡ್ಗೆ ಇಂಥವರಿಂದಲೇ ಕೆಟ್ಟ ಹೆಸರು ಬರ್ತಾ ಇರೋದು. ಕಮಿಟಿಗೆ ದೂರು ಬಂದ್ರೆ ಕ್ರಮ ಆಗುತ್ತೆ ಅಂತ ಹೇಳ್ತಾರೆ ಸಾರಾ ಗೋವಿಂದ್.
Asianet Suvarna News ನಡೆಸಿರ್ತಕ್ಕಂಥ ರಹಸ್ಯ ಕಾರ್ಯಾಚರಣೆಯಲ್ಲಿ ಸ್ಯಾಂಡಲ್ವುಡ್ ನಟಿಯರು ಸಿಗಾಕೊಂಡಿರ್ತಕ್ಕಂಥದ್ದು, ಮುಖ್ಯವಾಗಿ ಡೈರೆಕ್ಟರ್ಗಳ ಇನ್ವಾಲ್ವ್ಮೆಂಟಿಂದ casting couch ನಡೀತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಹಿರಿಯ ಏನು ನಿರ್ಮಾಪಕರಾಗಿರ್ತಕ್ಕಂಥ ಸಾರಾ ಗೋವಿಂದ್ ಅವರಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್ ಹೇಳಿ, ಈ casting couch ಎಷ್ಟು ಹಿಂದೆ ಹಿಂದೆ ನಡೀತಾ ಇದೆ, ಇದ್ರ ಬಗ್ಗೆ ಏನು ಕಡಿವಾಣ ಬೀಳ್ತಾ ಇಲ್ವಾ?
ಅಲ್ಲಲ್ಲ, ಗೊತ್ತಾದಾಗ ಖಂಡಿತ ಕಡಿವಾಣ ಬಿದ್ದೇ ಬೀಳುತ್ತೆ. ಈಗ ನೋಡಿ, ಅದ್ಯಾರೋ ಜನಾರ್ದನ್ ಅನ್ನೋ ಒಬ್ಬ ನಿರ್ದೇಶಕ ಈ ರೀತಿ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಸುದ್ದಿವಾಹಿನಿಯಲ್ಲಿ ನೋಡಿದೆ ಬೆಳಗ್ಗೆ.
ಓಕೆ ಓಕೆ
ಇದಾಗಬಾರ್ದಾಗಿತ್ತು.
ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಚಿತ್ರದ ನಾಯಕಿ ಅವರೇ ಒಂದು ಹೊಂದಾಣಿಕೆ ಮಾಡಿಕೊಂಡು ಮಾಡೋದಕ್ಕೆ ಇವನು ಒಂಥರ ಮೀಡಿಯೇಟರ್ ಥರ ಕೆಲಸ ಮಾಡಿದ್ದಾನೆ.
ಹೌದು ಹೌದು ಹಾಂ
ಭಾಳ ತಪ್ಪು. ಇದನ್ನು ಈಗಾಗಲೇ ಅದನ್ನು ಸರ್ಕಾರ ಕೂಡ ಅದರ ಬಗ್ಗೆ ಸಾಕಷ್ಟು ಗಮನ ಹರಿಸಿದ್ದಾರೆ.
ಓಕೆ
ನಮಗೂ ಕೂಡ ಒಂದು ನೀವು ಒಂದು ಕಮಿಟಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಓಕೆ
ನೋಡೋಣ, ಯಾರಾದರೂ ಬಂದು ಒಂದು ದೂರು ಕೊಟ್ಟರೆ ಅದರ ಮೇಲೆ ನಾವು ರಿಯಾಕ್ಟ್ ಮಾಡ್ತೀವಿ.
ಹಾಂ ಸರ್. ಈಗ ಫಾಶ್ ಕಮಿಟಿ ಇದೆ, ಆದರೆ ಏನು ಕೆಲಸ ಆಗ್ತಾ ಇದೆಯಾ ಇಲ್ವಾ ಸರ್?
ಇಲ್ಲ, ಈಗ ಸದ್ಯಕ್ಕೆ ಯಾವುದು ಕೆಲಸ ಆಗ್ತಾಯಿಲ್ಲ ನೋಡಿ.
ಹಾಂ ಹಾಂ
ಇವಾಗ ಬಂದಿದೆಯಲ್ಲ, ಈಗ ಇದನ್ನೇನಾದರೂ ತೊಗೊಂಡು ಇದು ಮಾಡಿಕೊಂಡು ಅಲ್ಲಿ ಸಂಬಂಧಪಟ್ಟಂಥ ಕಮಿಟಿ ಮೆಂಬರ್ಸು ಮತ್ತು ಚೇರ್ಮನ್ನು ಯಾರು ಏನು ಮಾಡ್ತಾರೆ ನೋಡೋಣ.
ಹಾಂ ಓಕೆ. ಡೈರೆಕ್ಟ್ರುಗಳೇ ಹೆಣ್ಮಕ್ಳನ್ನ ಈ ರೀತಿ ಹೀರೋಯಿನ್ಗಳನ್ನ ಅಪ್ರೋಚ್ ಮಾಡೋದು ಎಷ್ಟು ಸರಿ ಅನ್ಸುತ್ತೆ ಸರ್ ಇದು ಈ ಥರ?
ಅಲ್ಲ, ಅದು ನಡಿಬಾರ್ದು.
ಹಾಂ
ಅದಕ್ಕೆ ಇಬ್ಬರು ಸಹಕರಿಸಿದ್ದಾರೆ ನೋಡಿ, ಹೀರೋಯಿನ್ಗಳು ಒಪ್ಕೊಂಡಿದ್ದಾರೆ.
ಹಾಂ ಹಾಂ ಕನ್ನಡ ಫಿಲಮ್ ಇಂಡಸ್ಟ್ರಿ ಎಲ್ಲಿ ಹೋಗ್ತಾ ಇದೆ ಈ ರೀತಿ?
ಇಲ್ಲ ಇಲ್ಲ, ಎಲ್ಲರೂ ಇಂಡಸ್ಟ್ರಿನಲ್ಲಿ ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ.
ಹಾಂ
ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಇಡೀ ಕಂಡ ಇಂಡಸ್ಟ್ರಿನ ನೀವು ಇದು ಮಾಡೋದು ಬೇಡ.
ಹಾಂ ಓಕೆ
ಯಾರೋ ಒಬ್ಬರು ಮಾಡಿದ್ದಾರೆ, ಅವ್ರ ಮೇಲೆ ಏನು ಶಿಸ್ತಿನ ಕ್ರಮ ತಗೋಬೇಕೋ ಅದನ್ನು ತಗೊಳ್ತಾರೆ.
ಓಕೆ.
ಓಕೆ.
ಇದು ನಿರ್ಮಾಪಕರಾಗಿರ್ತಕ್ಕಂಥ ಸಾರಾ ಗೋವಿಂದ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಕಿರಾಣಿ, ಏಷ್ಯಾನೆಟ್ Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.